Best brunch channel ವೀಕ್ಷಿಸುವ ಎಲ್ಲರಿಗೂ ನಮಸ್ಕಾರ. ವೀಕ್ಷಕರೇ, ಇವತ್ತು ನಾನು ಮಕ್ಕಳಿಗೆ ತುಂಬಾ ಇಷ್ಟವಾಗುವಂತಹ ರುಚಿಕರವಾದ burfi ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ಕಡಿಮೆ ಸಾಮಗ್ರಿಗಳಿಂದ ಬೇಗನೆ ಆಗುವ ರೆಸಿಪಿಯಾಗಿದೆ. ಬನ್ನಿ ಹಾಗಾದರೆ ಅಡುಗೆ ಶುರು ಮಾಡೋಣ. ಈ ರೆಸಿಪಿಗೆ ನಾನು ಒಂದು ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ, ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ಪುಡಿ ಹಾಗೂ ಕಾಲು ಕಪ್ಪಿನಷ್ಟು ತುಪ್ಪವನ್ನು ತಗೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಈ ಮೂರೇ ಇಂಗ್ರೀಡಿಯೆಂಟ್ಗಳಿಂದ ಸುಲಭವಾಗಿ ರುಚಿಕರವಾದ ಬರ್ಫಿಯನ್ನು ಮಾಡಬಹುದು. ಮೊದಲು ಒಂದು ಪಾತ್ರೆಗೆ ಕಾಲು ಕಪ್ಪಿನಷ್ಟು ತುಪ್ಪವನ್ನು ಹಾಕಿ ಕಾಯಲು ಬಿಡೋಣ. ಹೊರಗಡೆ ಎಲ್ಲ ಬರ್ಫಿಗೆ ಡಾಲ್ಡಾವನ್ನು ಬಳಸಿ ಮಾಡ್ತಾರೆ. ನಾವು ಮನೆಯಲ್ಲಿ ತುಪ್ಪವನ್ನು ಬಳಸಿ ಮಾಡೋದ್ರಿಂದ ಮಕ್ಕಳಿಗೆ ತಿನ್ನಲು ರುಚಿಯ ಜೊತೆ ಹೆಲ್ದಿಯಾಗಿಯೂ ಇರುತ್ತೆ. ತುಪ್ಪ ಕಾದಿದೆ. ಇದಕ್ಕೆ ನಾನು ಒಂದು ಕಪ್ಪು ಮೈದಾ ಹಿಟ್ಟನ್ನು ಹಾಕ್ತೀನಿ. ಇವಾಗ ಲೋ ಫ್ಲೇಮಲ್ಲಿ ಇದನ್ನು ಕೈಯಾಡಿಸುತ್ತಾ ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೆ ಹುರಿಯೋಣ. ವೀಕ್ಷಕರೇ, ನಮ್ಮ ಚಾನಲ್ಗೆ ನೀವು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದಾದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕೂಡ ಕ್ಲಿಕ್ ಮಾಡಿ. ಅದರಿಂದ ನಾವು ಬಿಡುವ ಹೊಸ ರೆಸಿಪಿಯ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡಿ ವೀಕ್ಷಕರೇ, ಹಿಟ್ಟಿನಲ್ಲಿರುವ ತುಪ್ಪ ರಿಲೀಸ್ ಆಗಿ ಹಿಟ್ಟು ಸ್ಪೂನಿಗೆ ಅಂಟ್ತಾ ಇದೆ. ಈಗ ಇದು ಹುರಿದು ರೆಡಿಯಾಗಿದೆ ಅಂತ ಅರ್ಥ. ಈ ಮಿಶ್ರಣವನ್ನು ಒಂದು ಪ್ಲೇಟಿಗೆ ಶಿಫ್ಟ್ ಮಾಡೋಣ. ಮಿಕ್ಸರನ್ನು ಸ್ಪೂನಿನ ಸಹಾಯದಿಂದ ಈ ಥರ ಸ್ಪ್ರೆಡ್ ಮಾಡಿ ಕೈಯಿಂದ ಮಿಕ್ಸ್ ಮಾಡಲು ಆಗುವಷ್ಟು ಹದದಲ್ಲಿ ಆರಲು ಬಿಡೋಣ. ನೆನಪಿಡಿ, ಮಿಕ್ಸರ್ ತುಂಬ ತಣ್ಣಗೆ ಆಗಲು ಬಿಡಬೇಡಿ. ಈಗ ಇದಕ್ಕೆ ಮುಕ್ಕಾಲು ಕಪ್ಪಿನಷ್ಟು ಸಕ್ಕರೆ ಪುಡಿನ ಹಾಕ್ತೀನಿ. ಇಲ್ಲಿ ನಾನು ಸ್ವಲ್ಪ ಯಾಲಕ್ಕಿ ಎಸೆನ್ಸನ್ನು ಹಾಕ್ತಿದ್ದೀನಿ. ಇದರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಬೇಕಿದ್ದಲ್ಲಿ ಅರ್ಧ ಟೀ ಸ್ಪೂನಿನಷ್ಟು ಯಾಲಕ್ಕಿ ಪುಡಿಯನ್ನು ಕೂಡ ಬಳಸಬಹುದು. ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟನ್ನು ನಾವು ಹೇಗೆ ನಾದ್ಕೋತೀವೋ ಹಾಗೆ ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಹಾಗೂ ನಿಮಗೆ ಹಿಟ್ಟು ಸ್ವಲ್ಪ ಡ್ರೈ ಅನಿಸಿದರೆ ಎರಡು ಟೀ ಸ್ಪೂನಿನಷ್ಟು ಕಾಯಿಸಿದ ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೋಡಬಹುದು ಇಲ್ಲಿ ಹೇಗೆ ಸಾಫ್ಟಾದ ಹಿಟ್ಟು ರೆಡಿಯಾಗಿದೆ ಅಂತ. ಸೊ ಇದೇ ಹದದಲ್ಲಿ ಹಿಟ್ಟು ರೆಡಿಯಾಗಬೇಕು. ಈಗ ಮಿಕ್ಸರನ್ನು ಒಂದು ಕಂಟೈನರಿಗೆ ಹಾಕಿ ಶೇಪ್ ಕೊಡೋಣ. ನೀವು ಬೇಕಿದ್ದಲ್ಲಿ ಬೌಲಿನ ಹಿಂಭಾಗದಿಂದ ಅಥವಾ ಯಾವುದಾದರೂ ಫ್ಲ್ಯಾಟ್ ಆಬ್ಜೆಕ್ಟಿಂದಲೂ ಕೂಡ ಶೇಪನ್ನು ಕೊಡಬಹುದು.
ಈಗ ಇದನ್ನು ನಾಲ್ಕು ಗಂಟೆಗಳ ಕಾಲ ಸೆಟ್ ಆಗಲು ಬಿಡೋಣ. ಇಲ್ಲಿ ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಇಷ್ಟವಾಗುತ್ತೋ ಆ ಶೇಪಲ್ಲಿ ಕೂಡ ನೀವು ಕಟ್ ಮಾಡ್ಬೋದು. ನೋಡಿ ವೀಕ್ಷಕರೇ, ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದನ್ನು ನೀವು ಮನೆಯಲ್ಲಿ ಮಾಡಿದರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಮರೆಯದೆ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್.